Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಕೇವಲ ಒಂದೇ ಪದಾರ್ಥವನ್ನು ಬಳಸ್ಕೊಂಡು ಹೊಟ್ಟೆಯ ಸುತ್ತಲಿನ ಬೊಜ್ಜನ್ನು ಕರಗಿಸುವ ಒಂದು ವಿಧಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೇವಲ ಒಂದೇ ವಸ್ತು, ಅದು ಎಲ್ಲರ ಅಡುಗೆ ಮನೆಯಲ್ಲಿ ಖಂಡಿತ ಇದ್ದೇ ಇರುತ್ತೆ. ಆ ಒಂದು ಪದಾರ್ಥವನ್ನು ಬಳಸ್ಕೊಂಡು ನ್ಯಾಚುರಲ್ ಆಗಿ ಯಾವುದೇ ಕಷ್ಟ ಇಲ್ಲದೆ ಹೊಟ್ಟೆಯ ಸುತ್ತಲಿನ ಬೊಜ್ಜು ಮತ್ತು ಅಧಿಕವಾದ ಶರೀರದ ತೂಕವನ್ನು ಸಹ ಕಡಿಮೆ ಮಾಡ್ಕೊಳ್ಬೋದು. ಹಾಗಾದರೆ ಲೇಟ್ ಮಾಡೋದು ಬೇಡ, ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಆ ಮನೆ ಮದ್ದನ್ನು ತಯಾರಿಸುವ ವಿಧಾನ ಮತ್ತು ಅದನ್ನು ಸರಿಯಾದ ವಿಧಾನದಲ್ಲಿ ಹೇಗೆ ಬಳಸೋದು ಅಂತ ತಿಳಿಸ್ಕೊಡ್ತೀನಿ. ಖಂಡಿತ ವಿಡಿಯೋನ ಪೂರ್ತಿ ನೋಡೋದಕ್ಕೆ ಪ್ರಯತ್ನ ಪಡಿ, ಅಂದರೆ ಮಾತ್ರ ನಾನು ಹೇಳುವಂತಹ ವಿಧಾನ ಎಲ್ಲ ನಿಮಗೆ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಅರ್ಥ ಆಗೋದಿಲ್ಲ, ಅದರಿಂದ ಹೇಳ್ತಾ ಇದ್ದೀನಿ. ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಮಾತ್ರ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೇನೆ ಚಾನಲ್ ಇಷ್ಟ ಆದರೆ ನಿಮಗೆ ಗೊತ್ತಿರೋರಿಗೆ ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇನ್ನು ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ಗಳು ಬರ್ತಾ ಇರುತ್ತೆ, ಖಂಡಿತ ವಿಡಿಯೋನ ವಾಚ್ ಮಾಡೋದಕ್ಕೆ ಪ್ರಯತ್ನ ಪಡಿ. ನಾನೀಗ ಮೊದಲನೇದಾಗಿ ಈ ಡ್ರಿಂಕನ್ನು ತಯಾರಿಸೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ, ಕೇಳಿ ಫ್ರೆಂಡ್ಸ್. ನಮಗೆ ಮೊದಲು ಬೇಕಾಗಿರೋದು ಉಗುರು ಬೆಚ್ಚಗಿನ ನೀರು, ಅಥವಾ ನಿಮಗೆ ಜಾಸ್ತಿ ಬಿಸಿ ನೀರು ಕುಡಿಯೋದಕ್ಕಾಗತ್ತೆ ಅಂದರೆ ನೀವು ಬಿಸಿ ನೀರು ಕೂಡ ಬಳಸ್ಬೋದು. ಉಗುರು ಬೆಚ್ಚಗಿನಕ್ಕಿಂತ ಕೂಡ ಜಾಸ್ತಿ ಬಿಸಿ ನೀರು ತೊಗೊಳ್ಬೋದು. ಅಂದರೆ ನಿಮಗೆ ಕುಡಿಯೋದಕ್ಕೆ ಎಷ್ಟು ಬಿಸಿ ಸಾಧ್ಯ ಆಗುತ್ತೆ ಅಷ್ಟು ಬಿಸಿ ನೀರು ತೊಗೊಳ್ಳಿ ಒಂದು ಗ್ಲಾಸು. ಅದಕ್ಕೆ ಒಂದು ದೊಡ್ಡ ಟೇಬಲ್ ಸ್ಪೂನ್ ಆಗುವಷ್ಟು ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಹಾಕ್ಕೊಳ್ಬೇಕು. ನೆನ್ಪಿಟ್ಕೊಳ್ಳಿ, ಸಾಧಾರಣ ಕಾಫಿ ಪೌಡರ್ ಇರುತ್ತೆ ನೋಡಿ, ಅದನ್ನು ಬಳಸಬಾರ್ದು. ಇನ್ಸ್ಟೆಂಟ್ ಕಾಫಿ ಪೌಡರ್ ಅಂತ ಸಿಗುತ್ತೆ, ಅದನ್ನೇ ತಗೊಳ್ಳಿ ಒಂದು ಸ್ಪೂನು. ಈ ಬಿಸಿ ನೀರೇನಿರುತ್ತೆ ನೋಡಿ, ಆ ಬಿಸಿ ನೀರಿಗೆ ಒಂದು ಚಮಚ ಈ ಕಾಫಿ ಪೌಡರನ್ನು ಡೈರೆಕ್ಟಾಗಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ನೀರಿನ ಜೊತೆಗೆ ಚೆನ್ನಾಗಿ ಕಾಫಿ ಪೌಡರ್ ಬೆರಿಬೇಕಾಗತ್ತೆ. ಆ ರೀತಿ ಬೆರೆತ ಮೇಲೆ ಇದನ್ನು ಬಿಸಿ ಬಿಸಿಯಾಗಿಯೇ ನಾವು ಬ್ರಷ್ ಮಾಡಿದ ನಂತರ ಬರೀ ಹೊಟ್ಟೆಯಲ್ಲಿ ಕುಡಿಬೇಕು. ನಿಂಬೆ ಹಣ್ಣಿನ ರಸವನ್ನು ಇದಕ್ಕೆ ಒಂದು ಅರ್ಧ ಹೋಳು ಹಿಂಡ್ಕೊಂಡ್ಬಿಟ್ಟು ಕುಡಿಯೋದಾದರೆ ರಿಸಲ್ಟ್ ಇನ್ನೂ ಕೂಡ ಫಾಸ್ಟಾಗಿ ಬರುತ್ತೆ. ಆದರೆ ಆ್ಯಸಿಡಿಟಿ ಇರುವವರು ಆ ರೀತಿ ಕುಡಿಬಾರ್ದು, ಅದರಿಂದ ನಾನಿಲ್ಲಿ ಅದನ್ನು ಸ್ಕಿಪ್ ಮಾಡಿ ಈ ರೀತಿ ಹೇಳ್ತಾ ಇದ್ದೀನಿ. ಈ ಒಂದು ಡ್ರಿಂಕನ್ನು ನಾವು ಬೆಳಿಗ್ಗೆ ಒಂದು ಸರ್ತಿ ಮಾತ್ರ ಕುಡಿಬೇಕಾಗಿರೋದು, ಬರೀ ಹೊಟ್ಟೆಯಲ್ಲಿ. ಈ ರೀತಿ ಪ್ರತಿದಿನ ಕುಡಿಯೋದ್ರಿಂದ ಹೊಟ್ಟೆ ಸುತ್ತ ಇರುವ ಬೊಜ್ಜೇನಿದೆ ಅದು ಕರಗ್ತಾ ಬರುತ್ತೆ. ಹೀಗೆ ಮಾಡೋದ್ರಿಂದ ಖಂಡಿತ ಒಳ್ಳೆ ರಿಸಲ್ಟ್ ಇರುತ್ತೆ ಫ್ರೆಂಡ್ಸ್, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ. ಕಷ್ಟಪಟ್ಟು ಎಕ್ಸಸೈಸನ್ನು ಮಾಡಿ ಡಯಟ್ ಮಾಡೋ ಅಗತ್ಯ ಇಲ್ಲ. ಈ ರೀತಿ ನಾವು ಮಾಡೋದಾದರೆ ಖಂಡಿತ ರಿಸಲ್ಟ್ ಸಿಗುತ್ತೆ. ಸರಿಯಾದ ವಿಧಾನದಲ್ಲಿ ಬಳಸಿ ನೋಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ಈ ರೀತಿ ವಾರದಲ್ಲಿ 3ರಿಂದ 4 ಸರ್ತಿ ಉಪಯೋಗಿಸಿ ನೋಡಿ, ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಒಂದು ತಿಂಗಳಾದರೂ ಉಪಯೋಗಿಸ್ಬೇಕು. ನಂತರ ನಿಮ್ಮ ಅಭಿಪ್ರಾಯನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.